ಏ ಹೊಡ್ದೆ ಕಣ. ಏ ನಾ ಹೊಡ್ದೆ ಕಣ. ಏ ನಾ ಹೊಡ್ದೆ ಕಣ. ಏ ನಾನ್ ಗೆದ್ದೆ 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 ಕಣ. ಏ ನಾನ್.
ಲೇ ಯಶವಂತ, ಎಲ್ಲ ಹೋಯ್ತಿಲ್ಲ? ಲೇ ಯಶವಂತ,
ಏ ಅಪ್ಪ ಬಂದ, ಬಿಡ್ಲ ಬಿಡ್ಲ.
ಲೇ ಯಶವಂತ,
ಯಾಕಪ್ಪ ಇಲ್ಲೇ ಇದ್ದೀನಿ.
ಅಯ್ಯ ಪಾಪ ನನ್ ಮಗನೇ, ಊರೆಲ್ಲ ಹುಡ್ಕಿರ ಕಾಣ್ಲಿಲ್ಲ. ಈ ಪೋಲಿನ ನೆತ್ತ ಜೊತೆ ಸೇರ್ಕೊಂಡ್ ನಡ್ಸಿದ್ಯಾ? ಕರೆಂಟ್ ಬಂತು, ತೋಟದ ನೀರೇ ಆಯ್ತು ಅಂತ ಹೇಳಿ ಕಳ್ಸಿದ್ರೆ ಇಲ್ಲಿ ಬಂದ್ ಆಡ್ತಿದ್ಯಾ? ತಡೆ, ನಿಂಗ್ ಮಾಡ್ತೀನಿ.
ಅಪ್ಪ, ತೋಟಕ್ಕೆ ನೀರ್ ಹಾಯ್ಸೋದಾಗಿರ್ಲಿ, ನಡಿಯಪ್ಪ, ನಾ ಸ್ಕೂಲಿಗೆ ಸೇರ್ಸು. ಬೇಸಿಗೆ ರಜೆಯಲ್ಲಿ ಮುಗ್ದೋಯ್ತೆ.
ಎಲ್ಲ ಹಿಂಗಂತ್ಯ? ಮೊನ್ನೆ ರಜೆ ಕೊಟ್ರೆ ಹಂಗಾದ್ರೆ ಅಲ್ಲ, ಇಷ್ಟ ಬೇಗನೆ ಮುಗ್ದೋತ ರಜಾ?
ಉಕ್ಕಳಪ್ಪ, ರಜೆ ಮುಗ್ದೋಗಿ ಮಾಸ್ಟ್ರೆಲ್ಲ ಏರು ಮೇಲೆ ಹೋಗ್ತಿದ್ರು. ನನ್ನ 5ನೇ ಕ್ಲಾಸ್ ಪಾಸ್ ಆಗೈತೆ, 6ಕ್ಕೆ ಬೇರೆ ಸ್ಕೂಲ್ಗೆ ಹೋಗ್ಬೇಕು.
ಅದ್ಯಾಕ 6ನೇ ಕ್ಲಾಸ್ ಈ ಸ್ಕೂಲ್ಗೆ ಹೋಗೋದಲ್ವಲ್ಲ?
ಅಬ್ಬೋ, ಚೂರು ಗೊತ್ತಾಗ್ಕಳಪ್ಪ, ನಮ್ಮೂರಲ್ಲಿ ಇರೋದ್ ಬರೀ 5ನೇ ಕ್ಲಾಸಯ್ಯ, 6ಕ್ಕೆ ಗೊಡಕೆರೆಗೆ ಹೋಗ್ಬೇಕು.
ಅದ್ಯಾಕ್ಲ 6ನೇ 7ನೇ ಈ ಸ್ಕೂಲಿಗೆ ಮಾಡಿದ್ರೆ ಏನಾಗ್ತಿತ್ತಂತೆ?
ನಂಗ ಅದೆಲ್ಲ ಗೊತ್ತಿಲ್ಲ. ನಡಿಯಪ್ಪ, ಇವತ್ತೆ ಟಿಸಿ ತಗೊಳಕ್ ಸೇರ್ಸ್ಬಾ.
ಲೇ ಯಶವಂತ, ನಿನ್ನೇನಾರ ಮಾಡಿ ಕೆಳಗಟ್ಟಿ ಹುಡುಗರು ಸಂಘ ಬಿಡ್ಸಕ್ಕಲ್ಲ. ನೀನ್ ಯಾವಾಗ ನೋಡಿದ್ರೆ ಅವ್ರ ಜೊತೆ ಸೇರ್ಕೊಂಡ್ ನಡ್ತಿದ್ಯಾ? ನಾವೇನು ಅವ್ರೇನು, ನಮ್ ಪ್ರೆಸ್ಟೀಜ್ ಕಳ್ದ್ಬಿಡ್ತೀಯ ಕಳ್ಳ. ನೀನ್ ಈ ಗೌರ್ಮೆಂಟ್ ಸ್ಕೂಲ್ ಹೋಗೋದ್ರಿಂದ ತಾನೇ ಪ್ರಾಬ್ಲಮ್. ನಡಿ, ನನ್ ಮಗನ ನಿನ್ ನಾಳೆ ಕಾನ್ವೆಂಟ್ಗೆ ಹಾಕ್ತೀನಿ.
ಬ್ಯಾಟ್ ಕಳಪ್ಪ, ಬ್ಯಾಟ್ ಕಳಪ್ಪ, ನಮ್ ಫ್ರೆಂಡ್ಸ್ ಎಲ್ಲ ಎಲ್ಲೇ ಹಾಕ್ತಾರೆ, ನನ್ನ ಇಲ್ಲೇ ಸೇರ್ಸಪ್ಪ.
ತಿರ್ಗಾ ಮಾತಾಡ್ತೀಯ ಬೋಳಿ ಮನೆ. ನಡಿ, ನಾನು ಹೇಳ್ದಂಗೆ ಕೇಳಿ ಒಂದ್ಸಿ.
ಬ್ಯಾಟ್ ಕಳಪ್ಪ, ಬ್ಯಾಟ್ ಕಳಪ್ಪ. ಭೀಮಾ, ಭೀಮಾ, ಏನ? ನಾನು ನಿಮ್ಮ ಸ್ಕೂಲಿಗೆ ಸೇರಲ್ಲ ಕಳ್ಳ. ಯಾಕ? ಏ ನಮ್ಮ ಅಪ್ಪ ನಾನು ಚಿನಾಳಿ ಕಾರ್ಮೆಂಟ್ ಹಾಕುತ್ತಂತೆ. ಲೋ ಯಶವಂತ, ನನ್ನೊಬ್ನಿಗೆ ಬೇಜಾರಾಯ್ತು, ನೀನು ಇಲ್ಲಿಗೆ ಬಾರಲ್ಲ. ಏ ನಮ್ಮ ಅಪ್ಪ ಬಿಡ್ತಿಲ್ಲ ಕಣ, ನೀನು ನಿಮ್ಮ ಅಮ್ಮಗೆ ಚಿನಾಳಿ ಕಾರ್ಮೆಂಟ್ಗೆ ಸೇರ್ಕ. ಆತು, ಹೋಗ ಹೋಗ.
ಬರ್ಲಾ ಪೋಲಿ ಹುಡುಗರ ಜೊತೆ ಮಾತು.
ಲೇ ಭೀಮಾ, ಎಲ್ಲ ಹಾಳಾಗೋಯ್ತೀಯೋ? ಲೇ ಭೀಮಾ, ಭೀಮಾ,
ಯಾಕೋ ಇಲ್ಲ ಇದ್ದೀನ?
ಲೇ ಊರೆಲ್ಲ ಮೂರ್ ಸುತ್ತ ಬಂದಲ್ಲ, ನೀನ್ ನಾನು ಇಲ್ಲಿ ಕುತ್ಕೊಂಡ್ ಆಡ್ತಿದೀಯ? ನಿಂಗೇನಾರ ಸ್ಕೂಲು ಮನೆ ಜ್ಞಾನ ಗೀನ ಐತೆ ಅಲ್ಲ? ನಾವಂತೂ ನಾಲ್ಕು ಅಕ್ಷರ ಕಲೀಲಿಲ್ಲ, ನೀನಾರ ನಾಲ್ಕು ಅಕ್ಷರ ಕಲೀಲಿಂದೆ ನಿಂಗ ಜ್ಞಾನ ಇಲ್ವಲ್ಲ?
ಯಾಕೋ ಎಲ್ಲ ಬೈತ್ಯ? ನಮ್ ಸ್ಕೂಲಲ್ಲಿ ಓದೋದ್ರಲ್ಲಿ ಬರೆಯೋದ್ರಲ್ಲಿ ಎಲ್ಲದ್ರಲ್ಲಿ ನಾನೇ ಫಸ್ಟ್ ಕಣವ.
ಹೌದೇನ ಬಂಗಾರ? ನೀನಿನ್ನು ಚೆನ್ನಾಗ್ ಓದಿ ದೊಡ್ಡ ಮನ್ಸಾಗ್ಬೇಕು, ನಮ್ ಬಡತನನೆಲ್ಲ ನೀಗಿಸ್ಬೇಕು. ನಡಿ, TC ತಗೊಂಡ ಗೊಡಕೆರೆ ಸ್ಕೂಲಿಗೆ ಸೇರಿಸ್ತೀನಿ.
ಯಾವ TC ತಗೊಂಡವಾಗ ಅಲ್ಲಿರ್ಲಿ, ನಮ್ ಫ್ರೆಂಡ್ ಯಶವಂತ ಅವರಪ್ಪ ಚಿನ್ನಾಳೆ ಕಾರ್ಮೆಂಟಿಗೆ ಸೇರ್ಸುತ್ತಂತೆ, ನಾನು ಅಲ್ಲೇ ಸೇರ್ಸವ.
ಭೀಮಾ, ಬ್ಯಾಡ್ ಕಣಪ್ಪ, ಅವೆಲ್ಲ ಶ್ರೀಮಂತರದ ಸ್ಕೂಲು, ನಮ್ಮಂತರ್ಗೆಲ್ಲ ಅಲ್ಕಣಪ್ಪ. ನಾವ್ ಕೂಲಿನಾಲಿ ಮಾಡಿ ಬದುಕ ಜನ, ಅವ್ರಿಗೆ ಹೇಳ್ದಷ್ಟು ದುಡ್ಡು ಕೊಟ್ಟು ಅಲ್ಲೆಲ್ಲ ಓದ್ಸಕ್ ಆಗುತ್ತೇನಪ್ಪ?
ಯಾವ ಏನ ಮಾಡಿ ಸೇರ್ಸವ.
ಭೀಮಾ, ನಾನ್ ಹೇಳೋದ್ ಕೇಳಪ್ಪ, ಗೌರ್ಮೆಂಟ್ ಸ್ಕೂಲಲ್ಲಿ ಓದಿರೋರೆಯ ದೊಡ್ಡ ದೊಡ್ಡ ಮನುಷ್ಯರಾಗರಂತೆ. ನಡಿಯಪ್ಪ, ಅಲ್ಲೇ ಸೇರಿಸ್ತೀನಿ. ಅದು ಇಲ್ದಿನಂತ ಯಾವ ದುಡ್ಡು ಐತೆ? ಅಲ್ಲಿ ದುಡಿಬೇಕು, ಇಲ್ಲಿ ತಿನ್ಬೇಕು.
ಬಾಳ ನೀನ್ ಯಾವ್ದು ಕೇಳ್ತೀನಿ.
ನನ್ ಮುದ್ದು ಮಗ ಜಾಣ, ನಾನು ಹೇಳ್ದಂಗೆ ಕೇಳುತ್ತೆ, ಬಾ.
ಅಲ್ಲ ಇದೆಲ್ಲ ಬಿಲ್ಡಿಂಗ್ ಈ ಪಟ್ಟಿ ಐತೆ, ಇದನ್ ಕಟ್ಟಕ್ಕೆ ಬಿಲ್ಡಿಂಗ್ ಅನ್ನೋರ ಅದೆಷ್ಟು ಜನ ತಲೆ ಹೊಡ್ದಾನ ಕಾಣೆ ಕಾಣಪ್ಪ. ಲೇ ಯಶವಂತ, ನೀನ್ ಯಾರಿಗೂ ಕಾಣಂಗೆ ಸ್ಕೂಲಾಗ ಓದ್ತೀಯಲ್ಲ?
ಅಚ್ಚ ಕಣಪ್ಪ ನಾ ಹೇಳಿದ್ದು ನಡೆಯಪ್ಪ ನಮ್ಮ ಊರ್ಗೋಣ.
ಮುಚ್ಚ ಬಾಯ, ಅಲ್ಲೇ ಪೋಲಿ ಹುಡ್ಗರ್ ಸಂಘ ಮಾಡಕ್ ಕಾಯ್ತಾನೆ. ಅದೆಷ್ಟೇ ಕಷ್ಟ ನೀನ್ ಈ ಸ್ಕೂಲಾಗೆ ಬಿದ್ದಿರ್ಬೇಕಳ್ಳ.
ನೀನ ನನ್ನ ಬೈತಿಯಲ್ಲಪ್ಪ.
ನಟ್ಲ ಒಳಿಕಾಗ ಅದ್ಯಾರಂಗ್ ಕಾಣ, ಇದೇನ್ ಸೀಮೆ ಕಲ್ತಿದ್ದಲ್ಲ.
ನಡಿಯಪ್ಪ ಹೋಗೋಣ.
ನಟ್ಲ ಒಳಿಕಾಗ ಅದ್ಯಾರಂಗ್ ಕಾಣನ, ಇದೇನ್ ಸೀಮೆ ಕಲ್ತಿದ್ದಲ್ಲ.
ನಡಿಯಪ್ಪ ಹೋಗೋಣ.
ರೀ ರೀ ರೀ, ಯಾರು ನೀವು? ಹಿಂಗ್ ದನ ಅಂತಾರಲ್ಲ, ಏನಾಗಬೇಕಾಯ್ತು?
ನಮಸ್ಕಾರ ಸ್ವಾಮಿ, ನಾನ್ ಲೀಡರ್ ಪರಮಣ್ಣ ಅಂತ. ನಮ್ಮ ಹುಡುಗನ ನಿಮ್ ಸ್ಕೂಲಿಗೆ ಸೇರ್ಸ್ಬೇಕಾಯ್ತು, ಅದಕ್ಕೆ ಕರ್ಕೊಂಡ್ ಬಂದಿದ್ದೀನಿ.
ಅಪ್ಲಿಕೇಶನ್ ಹಾಕಿದ್ರಾ?
ಅಪ್ಲಿಕೇಶನ್ ಎಲ್ಲ ಎಂತದಿಲ್ಲ ಸ್ವಾಮಿ. ನಮ್ ಹುಡ್ಗ ನಮ್ಮೂರ್ ಗೌರ್ಮೆಂಟ್ ಸ್ಕೂಲ್ಗೆ 5ನೇ ಕ್ಲಾಸ್ ರ್ಯಾಂಕ್ ಬಂದಾನೆ. ಅಲ್ಲೇ ಹುಡುಗರ್ ಸಂಘ ಬಿಡಿಸ್ಬೇಕು ಅಂತ ನಿಮ್ ಸ್ಕೂಲ್ಗೆ ಕರ್ಕೊಂಡ್ ಬಂದಿದ್ದೀನಿ ಸ್ವಾಮಿ. ನೀವೇ ಒಂದ್ ದಾರಿ ತೋರ್ಸ್ಬೇಕು.
ನಾವೇನ್ ದಾರಿ ತೋರ್ಸೋದು? ಒಳಗೋಗು, ಪ್ರಿನ್ಸಿಪಲ್ ಇದ್ದಾರೆ, ಅವರೇ ಒಂದ್ ಗತಿ ಕಾಣಿಸ್ತಿದ್ದಾರೆ.
ಅಂದಾಗೆ ನೀವ್ಯಾರ ಬುದ್ಧಿ?
ನಾವು ಇಲ್ಲಿ ಗೇಟ್ ಏನು ಸೆಕ್ಯೂರಿಟಿ.
ಅಯ್ಯ ನೀನ್ ದರ್ವೇಶಿ ಮಕ್ಕಳಿಗೆ ನಿನ್ ನೋಡಿ ಯಾರು ದೊಡ್ಡ ಆಫೀಸರ್ ಅನ್ಕೊಂಬಿಟ್ಟಲ್ಲಯ್ಯ. ಬಿಡೇ ಜಾಗ, ನಾವ್ ಒಳಕ್ ಹೋಗ್ಬೇಕು. ಬಿಡಯ್ಯ ಬಿಡಯ್ಯ ಬಿಡಯ್ಯ.
ರೇ ರೇ ರೇ, ನಿಂತಾಳ್ರಿ.
ಯಾರು ನೀವು? ಯಾರು ನೀವು? ಒಳ್ಳೆ ದನ ನುಗ್ಗ ನುಗ್ತಿರಲ್ಲ ರೀ ಸೆಕ್ಯೂರಿಟಿ, ಯಾರು ಇವ್ರು ನಾಳಕ್ ಬಿಟ್ಟವ್ರು?
ಎಷ್ಟ್ ಹೇಳಿದ್ರು ಕೇಳಿಲ್ಲ, ಅವರೇ ನುಗ್ಗಿಕೊಂಡು ಹೊರಗೆ ಬಂದರು.
ನಮಸ್ಕಾರ ಸ್ವಾಮಿ, ನಾ ಲೀಡರ್ ಪರಮಣ್ಣ ಅಂತ.
ಯಾ ಸೀಮೆಲಿ ನೀವು? ಕಾಮನ್ ಸೆನ್ಸ್ ಐತೇನ್ರಿ ನಿಮ್ಗೆ? ಒಳ್ಳೆ ಗೂಳಿ ತರ ನುಗ್ತಿರಲ್ಲ.
ತಪ್ಪಾತು ಬುದ್ಧಿ, ತಪ್ಪಾತು.
ಸರಿ ಸರಿ, ಏನಾಗ್ಬೇಕಾಗಿತ್ತು ಹೇಳಿ.
ಇವನು ನನ್ ಮಗ ಯಶವಂತ ಅಂತ ಸ್ವಾಮಿ. ನಮ್ಮೂರ್ ಗೌರ್ಮೆಂಟ್ ಸ್ಕೂಲಾಗೆ ನಮ್ಮೂರ್ ಗೌರ್ಮೆಂಟ್ ಸ್ಕೂಲಾಗ 5ನೇ ಕ್ಲಾಸ್ ರ್ಯಾಂಕ್ ಬಂದಾನೆ ಸ್ವಾಮಿ. ನಿಮ್ ಸ್ಕೂಲ್ಗೆ ಇಂಗ್ಲಿಷ್ ಮೀಡಿಯಂ ಸೇರ್ಸ್ಬೇಕಾಯ್ತು, ಅದಕ್ಕೆ ಕರ್ಕೊಂಬಂದಿನಿ ಸ್ವಾಮಿ. ಸೇರ್ಸ್ಕೆ.